10ನೇ ತಾರೀಕು ಮಂಗಳವಾರ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಬೊಮ್ಮೂರು ಅಗ್ರಹಾರ ಗೇಟ್ ಬಳಿ ನಮ್ಮ ಶ್ರೀರಂಗಪಟ್ಟಣ ಎಕ್ಸೈಸ್ ಸ್ಟೇಷನ್ಗೆ ಬಂದಂಥ ಮಾಹಿತಿ ಮೇರೆಗೆ ನಮ್ಮ ಇನ್ಸ್ಪೆಕ್ಟ್ರು ಮತ್ತು ಅವರ ಸಿಬ್ಬಂದಿಗಳು ಒಂದು ತಂಡ ದಾಳಿ ಮಾಡ್ತಾರೆ. ಒಂದು ವಾಹನ ನೋಂದಣಿ ಸಂಖ್ಯೆ ಇಲ್ಲದೇ ಇರ್ತಕ್ಕಂಥದ್ದು ಒಂದು ಹೀರೋ ಹೊಂಡಾ ಸ್ಪ್ಲೆಂಡರ್ ಬೈಕ್ನಲ್ಲಿ ಇಬ್ಬರು ಆಸಾಮಿಗಳು 12.94 ಕೆಜಿ ಒಣ ಗಾಂಜಾವನ್ನು ಸಾಗಾಣಿಕೆ ಮಾಡ್ತಾ ಇರ್ತಾರೆ. ಸೊ ಇದನ್ನು ಇಂಟರ್ಸೆಪ್ಟ್ ಮಾಡಿ ಅವ್ರನ್ನ ದಸ್ತಗಿರಿ ಮಾಡಿ ಅದನ್ನು ಶೋಧನೆ ಮಾಡಲಾಗಿ ಅದರಲ್ಲಿ ಗಾಂಜಾ ಅಂತ ಇರೋದು ಪಕ್ಕಾ ಆಗುತ್ತೆ. ಸೊ ಈ ಸಂಬಂಧ ಅವ್ರನ್ನ ನಾವು ದಸ್ತಗಿರಿ ಮಾಡಿ ಆ ಮಾಲನ್ನು ನಾವು ವಶಪಡಿಸ್ಕೊಂಡು ಪ್ರಕರಣವನ್ನು ದಾಖಲಿಸಿರ್ತೀವಿ. ಈ ಇಬ್ಬರು ವ್ಯಕ್ತಿಗಳು, ಒಬ್ಬ ಇರ್ಷಾದ್ ಬಿನ್ ಅಬ್ದುಲ್ ರೆಹಮಾನ್ ಅಂತ, ಈತ ಕಲ್ಯಾಣಗಿರಿ, ಸಾತಗಳ್ಳಿ, ಮೈಸೂರು ಜಿಲ್ಲೆಯಲ್ಲಿ ವಾಸ ಇರ್ತಾನೆ. ಇನ್ನೊಬ್ಬರು ಅಕ್ಬರ್ ಅಲಿಯಾಸ್ ಮುಬಾರಕ್ ಬಿನ್ ನವಾಬ್ ಅಂತ, ಈತ ಈದ್ಗಾ ಮೊಹಲ್ಲಾ, ಕಾರ್ಖಾನೆ ಬೀದಿ, ಗುಂಡ್ಲುಪೇಟೆ ಟೌನು, ಚಾಮರಾಜನಗರ ಜಿಲ್ಲೆ ಇಲ್ಲಿಯವರಾಗಿರ್ತಾರೆ. ಸೊ ಇದು ಇವತ್ತು ಏನು ನಾವು ಜಪ್ತಿಪಡಿಸಿದ್ದೀವಿ, ಈ ಗಾಂಜಾ ಮೌಲ್ಯ ಒಂದು 7 ಲಕ್ಷ ರೂಪಾಯಿ ಆಗುತ್ತೆ. ಸೊ ಇವರಿಬ್ಬರು ಹೆಬಿಚುವಲ್ ಇರ್ತಾರೆ. ಇವರು ಹಿಂದೆನೂ ಕೂಡ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ. ಇವ್ರ ಮೇಲೆ ವಿವಿಧ ಜಿಲ್ಲೆಗಳಲ್ಲಿ, ವಿವಿಧ ಠಾಣೆಗಳಲ್ಲಿ ಈಗ ಆಲ್ರೆಡಿ ಮೊಕದ್ದಮೆಗಳು ದಾಖಲಾಗಿದೆ. ಸೊ ಈ ಸಂಬಂಧ ನಾವು ಪ್ರಕರಣ ದಾಖಲಿಸಿ ಮುಂದಿನ ಕ್ರಮವನ್ನು ಜರುಗಿಸ್ತಾ ಇರ್ತೀವಿ. ಅದೇ ಈಗ ನಾನು ಆಲ್ರೆಡಿ ಹೇಳ್ದಂಗೆ ಇವರಿಬ್ಬರು ಪಳಗಿದಂಥ ನುರಿತ ಆರೋಪಿಗಳು ಇವರು. ಈ ಹಿಂದೆನೂ ಇವರು ವಿವಿಧ ಜಿಲ್ಲೆನಲ್ಲಿ, ವಿವಿಧ ಠಾಣೆಯಲ್ಲಿ ಇವ್ರ ಮೇಲೆ ಮೊಕದ್ದಮೆ ದಾಖಲಾಗಿದೆ. ಇವರು ಅದನ್ನು ರಿಪೀಟ್ ಮಾಡಿದ್ದಾರೆ. ಈಗ ನಮಗೆ ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿರೋ ಅಂಶ ಏನು ಅಂತಂತಂದರೆ, ಇವರು ಗಾಂಜಾವನ್ನು ಒರಿಸ್ಸಾದಿಂದ ಪ್ರೊಕ್ಯೂರ್ ಮಾಡಿಕೊಂಡು ತಗೊಂಬಂದು ಮೈಸೂರು ಸುತ್ತಮುತ್ತ, ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ ಈ ಭಾಗಗಳಲ್ಲಿ ಇವರನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಕ್ಕಂಥ ಒಂದು ನೆಟ್ವರ್ಕ್ ಇಟ್ಕೊಂಡಿರ್ತಾರೆ. ಸೊ ಹಾಗಾಗಿ ಎಲ್ಲ ಜಿಲ್ಲೆಗಳಲ್ಲೂ ಇದು ವ್ಯಾಪಿಸಿರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇದು ವಿವರವಾದ ತನಿಖೆಯನ್ನು ನಾವು ಮಾಡಿದಾಗ ನಮಗೆ ಇವ್ರದ್ದು ಫ್ರಂಟು ಮತ್ತು ಬ್ಯಾಕ್ ಲಿಂಕ್ ಏನಿದೆ ಎರಡೂ ನಾವು ಎಸ್ಟಾಬ್ಲಿಷ್ ಮಾಡ್ಬೋದು. ಡೆಫಿನೆಟಾಗಿ ಇದು ಏನು ಅಂತಂತಂದರೆ ಒಂದು ಆರ್ಗನೈಸ್ಡ್ ಕ್ರೈಮ್. ಇದು ಒಂದು ಸಂಘಟನಾತ್ಮಕ ರೀತಿಯಲ್ಲಿ ಮಾಡಿರ್ತಾರೆ. ಇದು ತುಂಬ ದೊಡ್ಡ ಜಾಲ ಇದ್ರೇ ಇಷ್ಟೊಂದು ಅಪಾರ ಪ್ರಮಾಣದಲ್ಲಿ ಗಾಂಜಾ ವಶಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುವಂಥದ್ದು. ಸೊ ಹಾಗಾಗಿ ಇದನ್ನು ನಾವು ಹೆಚ್ಚಿನ ವಿಚಾರಣೆ ಮಾಡಿದಾಗ, ತನಿಖೆ ಮಾಡಿದಾಗ ನಮಗೆ ಈ ಎಲ್ಲ ಅಂಶಗಳು ಮನದಟ್ಟಾಗುತ್ತೆ. ಹೌದು, ಏನಂತಂತಂದರೆ ಕರ್ನಾಟಕದಲ್ಲಿ ನಾವು ನೋಡ್ತಾ ಇರ್ತೀವಿ, ಬ್ಯಾಂಗ್ಳೂರು ಸುತ್ತಮುತ್ತ ಇತ್ತೀಚೆಗೆ NCB ಅವರು, ನಮ್ಮ ಅಬಕಾರಿ ಇಲಾಖೆಯವರೇನೆ ತುಂಬ ಅಗಾಧ ಪ್ರಮಾಣದಲ್ಲಿ ಸೀಜರ್ಸ್ ಮಾಡಿದ್ದಾರೆ, ಪೊಲೀಸವರು ಮಾಡಿದ್ದಾರೆ. ಸೊ ಹಾಗಾಗಿ ಇದು ರಾಜ್ಯದಾದ್ಯಂತ ಎಲ್ಲ ಕಡೆ drugs ನ ನಾವು ಪತ್ತೆ ಹಚ್ಚಿದ್ದೀವಿ. ಇವತ್ತು ಸಿಕ್ಕಿರೋದು ಬರೀ ಗಾಂಜಾ ಮಾತ್ರ. MDMA ಏನು ಇವತ್ತು ಅದು we have to establish through further investigation. ಅಲ್ಲ, ಇವಾಗ ನಮಗೆ ಏನು ಅಂತಂತಂದರೆ, ನಾವು ಇದುವರೆಗೆ ಈ ಅಬಕಾರಿ ವರ್ಷದಲ್ಲಿ, ಕಳೆದ ವರ್ಷ ಜುಲೈಯಿಂದ ಇಲ್ಲಿವರೆಗೆ ಹೆಚ್ಚು ಕಡಿಮೆ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಅಬಕಾರಿ ಇಲಾಖೆಯಿಂದ ಒಂದು 30ಕ್ಕೂ ಹೆಚ್ಚು ಪ್ರಕರಣವನ್ನು ದಾಖಲು ಮಾಡಿರ್ತೀವಿ ನಾವು.
ಅದು ಫಸ್ಟೆಲ್ಲ ನಮಗೆ ಸಿಗ್ತಾ ಇದ್ದಿದ್ದು ಅತ್ಯಲ್ಪ ಪ್ರಮಾಣದಲ್ಲಿ ಸಿಗ್ತಾಯಿತ್ತು, 250 ಗ್ರಾಮು, 300 ಗ್ರಾಮು ಈ ಥರ ಸಿಗ್ತಾಯಿತ್ತು. ಇದು ಭಾಳ ದೊಡ್ಡ ಪ್ರಮಾಣದಲ್ಲಿ ಸಿಕ್ಕಿರೋದು ಇತ್ತೀಚೆಗೆ. ನಮಗೆ ಎಲ್ಲೆಲ್ಲಿ ಮಾಹಿತಿ ಬರುತ್ತೆ, ಎಲ್ಲೆಲ್ಲಿ ನೆಟ್ವರ್ಕ್ ಇದೆ ಅಂತ ನಮ್ಗೆ ಗೊತ್ತಾಗುತ್ತೆ, ಅಲ್ಲೆಲ್ಲ ನಾವು ಪ್ರಕರಣವನ್ನು ಯಾವುದೇ ಒಂದು ಅಡೆತಡೆ ಇಲ್ಲದೆ ನಾವು ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದೀವಿ ನಾವು. ನೋಡಿ, ನಾವು ಎಲ್ಲ ಕಾಲೇಜಲ್ಲಿ ಇವಾಗ ಆಲ್ರೆಡಿ ಮಂಡ್ಯ, ಮಳವಳ್ಳಿ ಮತ್ತು ಮದ್ದೂರಲ್ಲಿ ತುಂಬ ದೊಡ್ಡ ಮಟ್ಟದ ಕಾಲೇಜುಗಳು, ಭಾರತಿ ಕಾಲೇಜು, ಮಾಂಡವ್ಯ ಕಾಲೇಜು, ಶಾಂತಿ ಕಾಲೇಜು, KR ಪೇಟೆನಲ್ಲಿ ಇಂಜಿನಿಯರಿಂಗ್ ಕಾಲೇಜಲ್ಲೆಲ್ಲ ನಾವು ಡ್ರಗ್ ಅವೇರ್ನೆಸ್ ಕ್ಯಾಂಪನ್ನು ಏರ್ಪಡಿಸಿದ್ವಿ ನಮ್ಮ ಇಲಾಖೆಯಿಂದ. ನಮ್ಮ ಇಲಾಖೆಯವರು, ಆರೋಗ್ಯ ಇಲಾಖೆಯವರು ಎಲ್ಲರೂ ಸೇರಿ, ಆಮೇಲೆ ಕಾನೂನು ಇಲಾಖೆಯವರೆಲ್ಲ ಸೇರಿ ಅವ್ರಿಗೆ ಒಂದು ಕಾನೂನು ಅರಿವನ್ನು ವಿದ್ಯಾರ್ಥಿಗಳಿಗೆ ನಾವು ಕೊಡ್ತಾಯಿದ್ದೀವಿ. ಸೊ ಆ ಮುಖಾಂತರ ನಾವು ಕಾಲೇಜಲ್ಲಿ ಈಗ ನಮ್ಮ ಪ್ರೆಸೆನ್ಸ್ನ ನಾವು ತೋರಿಸಿದ್ದೀವಿ. ಯಾರ್ಯಾರು ಅಲ್ಲೇನಾದ್ರು ಈ ಥರದ್ದು ಏನಾದ್ರು ಕಂಡು ಬಂದಿರೋದು ನಮ್ಮ ಗಮನಕ್ಕೆ ಬಂದರೆ ಅಲ್ಲೂ ಪ್ರಕರಣ ದಾಖಲು ಮಾಡ್ತೀವಿ. ಇಲ್ಲಿ ನಮ್ಮಲ್ಲಿ ಏನು ಅಂತಂತಂದರೆ, ಕರ್ನಾಟಕ ರಾಜ್ಯದಲ್ಲಿ ಲಾ ಆ್ಯಂಡ್ ಆರ್ಡ್ರ್ ತುಂಬ ಸ್ಟ್ರಿಕ್ಟ್ ಇರೋದ್ರಿಂದ ಅಷ್ಟೊಂದು ಅಗಾಧ ಪ್ರಮಾಣದಲ್ಲಿ ಬೆಳೆಯೋದಕ್ಕೆ ಅವಕಾಶ ಇಲ್ಲ ಇಲ್ಲಿ. ಆಮೇಲೆ ಅದಕ್ಕೆ ಹವಾಮಾನ, ಗುಣ, ಟೆರೈನ್ ಎಲ್ಲ ಬೇಕಾಗುತ್ತೆ. ಒರಿಸ್ಸಾದಲ್ಲಿ ಹಿಲ್ಲಿ ಟೆರೈನ್ ಭಾಳ ಇರೋದ್ರಿಂದ ಅಲ್ಲಿ ಸ್ವಲ್ಪ ಕಲ್ಟಿವೇಷನ್ ಜಾಸ್ತಿ ಇರುತ್ತೆ, ಅಲ್ಲಿ ಪ್ರೋಸೆಸ್ ಎಲ್ಲ ಮಾಡ್ತಾರೆ. ಸ್ವಲ್ಪ ಅಲ್ಲಿ ಅರಣ್ಯ ಪ್ರದೇಶ ಜಾಸ್ತಿ ಇದೆ. ಸೊ ಹಾಗಾಗಿ ಅಲ್ಲಿ ಬೆಳೆದು ಈ ಕಡೆಗೆ ಅದು ಸ್ವಲ್ಪ ದಕ್ಷಿಣ ಭಾರತಕ್ಕೆ ಭಾಳ ದೊಡ್ಡ ಮಟ್ಟದಲ್ಲಿ ಬರ್ತದೆ. ಪ್ರೈಮರಿ ಸೋರ್ಸ್ ಅದು ಬೇರೆ ಕಡೆಯಿಂದನೂ ಬರುತ್ತೆ, ಬಟ್ ಪ್ರೈಮರಿ ಸೋರ್ಸ್ ಒರಿಸ್ಸಾದ ಅಂತ.